SION kannada ವೀಕ್ಷಕರೇ, ಇವತ್ತು ಮತ್ತೊಂದು ಇಶ್ಯೂ ಆಗಿತ್ತು. ಏನು ಭವಾನಿ ರೇವಣ್ಣ ಕಳೆದ ಕೆಲವು ದಿನಗಳಿಂದ 1 ಕೋಟಿ ಕಾರ್ ಅಂತ ಹೇಳಿ ಇಶ್ಯೂ ಮಾಡ್ಕೊಂಡಿದ್ರು. ಆದ್ರೆ ಮತ್ತೊಂದ್ಸರಿ ಈಗ ಇನ್ನೊಂದು ಇಶ್ಯೂ ಆಗಿದೆ. ಭವಾನಿ ರೇವಣ್ಣ ಅವರ ಪುತ್ರ ಪ್ರಜ್ವಲ್ ರೇವಣ್ಣ ಅವ್ರ ಮನೆಯಲ್ಲಿ ಕಾರ್ ಡ್ರೈವರ್ ಆಗಿದ್ದವ್ರಿಗೆ ತಮ್ಮ ಜಮೀನನ್ನ ಮಾರಿ ಅಂತ ಹೇಳಿ ಒತ್ತಡ ಹೇರ್ತಿದ್ದಾರೆ. ಅದು ಪೊಲೀಸ್ ಅವ್ರ ಮೂಲಕ ಸಹ ತೊಂದರೆ ಕೊಟ್ಟಿದ್ದಾರೆ, ಕಿರಿಕ್ ಮಾಡಿದ್ದಾರೆ ಅಂತ ಹೇಳಿ ಕಾರ್ತಿಕ್ ಇವತ್ತು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಪೊಲೀಸ್ ಅವ್ರಿಗೆ. ಕಾರ್ತಿಕ್, ಏನ್ ನಡೆದಿದೆ ವಿಷಯ?
ಮೇಡಮ್, ನಾನು ಅವ್ರ ಮನೆ 14 ವರ್ಷದಿಂದ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದೆ.
ಹ್ಮ್
ಬಟ್ ನನ್ನೊಂದು ನಾವು ಓನ್ ಪ್ರಾಪರ್ಟಿ, ನಾನೇನು ಅವರೇ ನನ್ಗೇನು ಬರ್ಸ್ಕೊಡ್ಲಿಲ್ಲ. ನಾನು ಸ್ವಂತ ದುಡ್ದು ಪ್ರಾಪರ್ಟಿನ ನಂದು ಒಂದು 13 ಎಕರೆ ಲ್ಯಾಂಡ್ ತಗೊಂಡಿದ್ದೆ.
ಹ್ಮ್
ಅದು ಲ್ಯಾಂಡ್ ಯಾಕೆ ತರ ಇದೆ ಅನ್ನೋ ಒಂದು 150 120 ಎಕರೆ ಖಾಲಿ ಲ್ಯಾಂಡ್ ಇದೆ. ಅದ್ರ ಮಧ್ಯದಲ್ಲಿ ನನ್ನ ಲ್ಯಾಂಡ್ ಇರೋ ತೋಟ ಅದು.
ಹ್ಮ್ ಹ್ಮ್
ನನ್ನ ತೋಟ ಒಂದು ಅಕ್ವೈರ್ ಮಾಡ್ಕೊಂಡ್ರೆ ಅಲ್ಲಿರೋ ಖಾಲಿ ಡ್ರೈ ಲ್ಯಾಂಡ್ ಎಲ್ಲ ಅಕ್ವೈರ್ ಮಾಡ್ಕೊಳ್ಳೋ ಅನ್ನೋ ಪ್ಲಾನ್ ಅಲ್ಲಿ ನನ್ನ ತೋಟನ ಬರ್ಕೊಡು ಅಂತ ಕೇಳಿದ್ರು.
ಹ್ಮ್
ಬಟ್ ನಾನು ಬರ್ಕೊಡಲ್ಲ ಅಂತ ಹೇಳಿ ಗಲಾಟೆ ಮಾಡಿದೆ.
ಹ್ಮ್
ಅದಕ್ಕೆ ನನ್ನನ್ನ ಅವ್ರ ಮನೆ ಹತ್ರ ಕರೆಸ್ಕೊಂಡು ಹೆದರಿಸಿ ಹೊಡೆದು ಟಾರ್ಚರ್ ಮಾಡಿ, ಮತ್ ನಮ್ಮ ಮನೆಯವ್ರನ್ನೆಲ್ಲಾನು 3 ತಿಂಗಳು ಕನ್ಸೀವ್ ಇದ್ರು.
ಹ್ಮ್ ಹ್ಮ್ ಹ್ಮ್
ಆದ್ರೂ ಅವ್ರನ್ನ ಮನೆ ಹತ್ರ ಅವ್ರ ಮನೆಗೆ ಪೊಲೀಸ್ PSI ನ ಕರ್ಕೊಂಡು ಕರ್ಸಿ ಮನೆ ಕರ್ಸ್ಕೊಂಡು ಹೊಡೆದು ಅವ್ರಿಗೆ ಅಬಾರ್ಷನ್ ಬೇರೆ ಆಯ್ತು.
ಹ್ಮ್ ಹ್ಮ್
ಈ ತರ ಟಾರ್ಚರ್ ಎಲ್ಲ ಮಾಡಿ ನಮ್ಗೆ ಪೊಲೀಸ್ನವ್ರನ್ನ ಮಿಸ್ಯೂಸ್ ಮಾಡ್ಕೊಂಡು ಕಾನೂನು ರೀತಿ ಏನು ಇಲ್ದಾನೆ ಇಲ್ಲಿಗಲ್ ಆಗಿ ನಂದು ಪ್ರಾಪರ್ಟಿನ ಬರ್ಸ್ಕೊಂಡಿದ್ದಾರೆ ಮೇಡಮ್.
ಹ್ಮ್ ಬರ್ಸ್ಕೊಂಡ್ಬಿಟ್ರ ಆಗ್ಲೇ?
ಬರ್ಸ್ಕೊಂಡು ಅದು ಆಗಿದ್ದೆ ಮಾರ್ಚಲ್ಲಿ ಆಗಿದ್ದು ಮೇಡಮ್ ಅದು ಇನ್ಸಿಡೆಂಟ್.
ಹಾ
ನಾನು ಅದಾದ್ಮೇಲೆ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದೆ.
ಹಾ
PSI ಮೇಲೆ ಎಲ್ಲಾರ ಮೇಲೂ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದೆ. ಬಟ್ ಅದೇ ಡಿಪಾರ್ಟ್ಮೆಂಟ್ ಎಂಕ್ವೈರಿ ನಡೀತಾ ಇತ್ತು.
ಹ್ಮ್
ಆ ಡಿಪಾರ್ಟ್ಮೆಂಟ್ ಎಂಕ್ವೈರಿಗೆ ನಾನು ಎಲ್ಲಾ ಪೂರಕವಾದ ಸಾಕ್ಷಿ ಎಲ್ಲ ಒದಗಿಸಿದ್ದೆ.
ಆಲ್ರೆಡಿ ಬರ್ಸ್ಕೊಂಡ್ಬಿಟ್ರು, ಬರ್ಸ್ಕೊಂಡ್ಬಿಟ್ಟಿದ್ದಾರೆ.
ಹೌದು ಮೇಡಮ್,
ಮತ್ತೆ ಈಗ ಇದನ್ನ ನೀವು ಕೋರ್ಟ್ ಅಲ್ಲಿ ಏನಾದ್ರು ಪ್ರಶ್ನೆ ಮಾಡಿದ್ದೀರಾ?
ಮಾಡಿದೀನಿ. ನಾನು ಕೋರ್ಟ್ ಅಲ್ಲಿ ಆಲ್ರೆಡಿ ಸೂಟ್ ಫೈಲ್ ಮಾಡಿದ್ದೀನಿ, ಕೇಸ್ ಹಾಕಿದ್ದೀನಿ ಜಮೀನ್ದು.
ಹ್ಮ್
ಅದು ಸ್ಟೇ ಆಗಿದೆ ಜಮೀನ್, ಅವ್ರಿಗೇನು ಇನ್ನೂ ಏನಾಗಿಲ್ಲ. ಈಗ ಪ್ರೆಸೆಂಟ್ ತೋಟ ನಾನೇ ಮೇಂಟೈನ್ ಮಾಡ್ತಾ ಇದ್ದೀನಿ, ನಾನೇ ತೋಟದಲ್ಲಿ ಇದ್ದೀನಿ. ಈಗ ಯಥಾಸ್ಥಿತಿ ಹೆಂಗೆ ಇರ್ಲಿ ಅಂತೇಳಿ ಸ್ಟೇ ಕೊಟ್ಟಿದೆ ಕೋರ್ಟ್.
ಕೊಟ್ಟಿದ್ದಾರೆ ಅಷ್ಟೇ. ಇವತ್ತು ನಾನು ಟಿವಿಲಿ ನೋಡ್ತಾ ಇದ್ದೆ, ರೇವಣ್ಣ ಅವ್ರ ಈ ವಿಷಯದಲ್ಲಿ ಏನು ಮಾತನಾಡ್ತಾ ಇಲ್ಲ.
ಹೌದು,
ಯಾಕೆ ರೇವಣ್ಣ ಅವ್ರ ಗಮನಕ್ಕೆ ಇಲ್ವಾ ಇದು?
ಗಮನಕ್ಕಿದೆ ಮೇಡಮ್, ಸತ್ಯ ಅಲ್ವಾ?
ಹಾ
ಸತ್ಯನ ಅವ್ರು ಒಪ್ಕೊಳಕ್ ರೆಡಿ ಇರಲ್ವಲ್ಲ ಅವರು.
ಹಾ
ಹಂಗಾಗಿ ಅವ್ರು ಯಾವ್ದನ್ನೂ ಒಪ್ಕೊಳ್ಳಲ್ಲ ಅವರು.
ಈಗ ನಿಮ್ಮ ಮಿಸಸ್ ಮೇಲೆ ಅವ್ರು ಈ ತರ ದೌರ್ಜನ್ಯ ಎಸಗಿದಾರಲ್ಲ, ಮಹಿಳಾ ಆಯೋಗ ಆತರ ಎಲ್ಲೂ ಕಂಪ್ಲೇಂಟ್ ಕೊಟ್ಟಿಲ್ವಾ ನೀವು?
ಕೊಟ್ಟಿದ್ದೀನಿ ಮೇಡಮ್, ಮಹಿಳಾ ಆಯೋಗ ಕೊಟ್ಟಿದ್ದೀನಿ, ಹ್ಯೂಮನ್ ರೈಟ್ಸ್ ಕೊಟ್ಟಿದ್ದೀನಿ. ಈಗ ಪ್ರೆಸೆಂಟ್ ಈಗ ಒಂದು 15 30 20 ಡೇಸ್ ಆಗಿದೆ ಕೊಟ್ಟು.
ಹ್ಮ್
ಅದೆಲ್ಲ ಕೇಸ್ ಲಾಡ್ಜ್ ಮಾಡಿದ್ದಾರೆ. ಈಗ ಅದು ಎಂಕ್ವೈರಿ ಏನ್ ಶುರು ಮಾಡಿದ್ಮೇಲೆ ಏನ್ ಬರುತ್ತೆ ನೋಡ್ಬೇಕು ಅದು.
ಈಗ JDS ವರಿಷ್ಠರಿಗೆ ಇದು ದೇವೇಗೌಡರ ಗಮನಕ್ಕೆ ಅಥವಾ ಕುಮಾರಸ್ವಾಮಿ ಅವ್ರ ಗಮನಕ್ಕೆ ತಂದಿದ್ರ ನೀವು?
ಇಲ್ಲ ಮೇಡಮ್, ನಾನು ಅವ್ರ ಗಮನಕ್ಕೆಲ್ಲ ತಂದಿಲ್ಲ. ಕಾನೂನು ರೀತಿ ಹೋರಾಟ ಮಾಡ್ತಾ ಇದ್ದೀನಿ ನಾನು ಅಷ್ಟೇ.
ಈಗ ನೀವು ಆಸ್ತಿ ಮೂಲ ಏನು ಅಂತ ಹೇಳಿ ಕೆಲವು ಕಡೆ ಚರ್ಚೆ ನಡೀತಿದೆ.
ಓಕೆ
ಈಗ ನೀವು ಒಂದು ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ದವ್ರಿಗೆ ಅಷ್ಟೊಂದ್ ದೊಡ್ಡ ಆಸ್ತಿ ಕೊಂಡ್ಕೊಳಕ್ ಆಯ್ತಾ 10 ಎಕರೆ ಅಂತ ಹೇಳ್ತಾರೆ. ಅದಕ್ಕೆ ನೀವೇನ್ ಹೇಳ್ತೀರಾ ಸರ್?
ಮೇಡಮ್, ನಾನು ಡ್ರೈವರ್ ಒಂದೇ ಆಗಿರ್ಲಿಲ್ಲ. ನಂದು ಪಿತ್ರಾರ್ಜಿತ ಆಸ್ತಿ 3.5 ಎಕರೆ ಪ್ರಾಪರ್ಟಿ ಇದೆ.
ಹಾ
ಅದ್ರಲ್ಲಿ ನಾನು ಹೈನುಗಾರಿಕೆ ಮಾಡ್ತಾ ಇದ್ದೀನಿ. ಪ್ರೆಸೆಂಟ್ ಈವನ್ ಟುಡೇ ನಮ್ಮನೆ 8ರಿಂದ 10 ಹಸುಗಳಿದಾವೆ.
ಹ್ಮ್
ನಾನು ಹಾಲು ಹಾಕ್ತಾ ಇದ್ದೀನಿ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀನಿ, ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದೀನಿ, ಮೀನಿನ ಸಾಕಾಣಿಕೆನೂ ಸಹಿತ ಮಾಡ್ತಾ ಇದ್ದೀನಿ. ನಾನು ಮೀನಿನ ಸಾಕಾಣಿಕೆಯಿಂದನೇ ವರ್ಷಕ್ಕೆ ನನಗೆ 15 ಲಕ್ಷ ಬರುತ್ತೆ ನನಗೆ.
Okay okay.
ಅದ್ರ ಜೊತೆಗೆ ನಾನು ಹೊಳೆನರಸೀಪುರದಿಂದ ಬ್ಯಾಂಗ್ಳೂರ್ಗೆ ಎವ್ರಿ ಡೇ 800ರಿಂದ 1 ಟನ್ ವರೆಗೂ ಮಟನ್ ಕಳಿಸ್ಕೊಡ್ತೀನಿ. ಹೋಟ್ಲುಗಳಿಗೆ ಸಪ್ಲೈ ಇದೆ ನಂದು.
ಹಾ ಹಾ ಅಂದ್ರೆ ನೀವು ಪರಿಪೂರ್ಣ ಕೃಷಿಕರಾಗಿ ವಿವಿಧವಾಗಿ ವಿವಿಧ ರೀತಿಯಲ್ಲಿ ಕೃಷಿ ಕೆಲಸ ಮಾಡ್ತಾ ಇದ್ದೀರಾ ನೀವು.
ಹೌದು ಹೌದು ಹೌದು.
ನಿಮ್ ಮನೆಯವರು ಇದ್ರಲ್ಲಿ ಜಾಯಿನ್ ಆಗಿದ್ದಾರೆ, ಇಡೀ ಕುಟುಂಬ ದುಡಿತಾ ಇದ್ಯಾ?
ಇಡೀ ಕುಟುಂಬನೇ ನಮ್ ಜೊತೆ ಇದೆ ಮೇಡಮ್ ಇದು.
ಹಾ ಈಗ ಭವಾನಿ ರೇವಣ್ಣ ಅವರು ಈ ರೀತಿ ದೌರ್ಜನ್ಯ ಎಸಗಿದನ್ನ ನೀವು ಉನ್ನತ ಅಧಿಕಾರಿಗಳ ಗಮನಕ್ಕೆ ತಂದ್ರ ಅವರಿಂದ ಯಾವ ರೀತಿ ರೆಸ್ಪಾನ್ಸ್ ಬಂದಿದೆ?
ಈಗ ಉನ್ನತ ಅಧಿಕಾರಿಗಳಿಗೆ ನಾನು ಈ ಲೋಕಲ್ ಪೊಲೀಸ್ನವ್ರ ಮೇಲೆ ನಂಬಿಕೆ ಇರಲಿಲ್ಲ. SPಗೆ IGಗೆಲ್ಲ ಬರ್ದಿದ್ದೆ.
ಹಾ
ಅವರು ಡಿಪಾರ್ಟ್ಮೆಂಟ್ ಎಂಕ್ವೈರಿಗೆ ಅಂತೇಳಿ ಮಾಡಿದ್ರು. ಅವ್ರದ್ದು ಆದ್ಮೇಲೆ ಚನ್ನರಾಯಪಟ್ಟಣ DVSP ಅವರಿಗೆ ಎಂಕ್ವೈರಿಗೆ ಅಂತ ಬರ್ದು ಕೊಟ್ರು.
ಹ್ಮ್
ಬಟ್ ಅವ್ರು ಏನ್ ಮಾಡಿದಾರೆ, ಸಮಂಜಸವಾದಂತ ಇದು ಸಾಕ್ಷಿಗಳ ಕೊರತೆ ಇದೆ ಅಂತ ಹೇಳಿ ನನಗೆ ಹಿಂಬಾರ ಕೊಡ್ತಾರೆ. ಬಟ್ ಅವ್ರಿಗೆ ನಾನು CC camera footage ಕೊಡ್ತೀನಿ, ಎಲ್ಲಾನು ಕೊಡ್ತೀನಿ.
ಹ್ಮ್
ಅವ್ರು ಎಂಕ್ವೈರಿ ಮಾಡ್ಬೇಕಾದ್ರೆ ಇವ್ರು ಯಾವ್ದು ಹಿಂಬಾರನ ಅದು ಯಾರಿಗೂ ಇವ್ರದ್ದು ಇದನ್ನೇ ತಗೊಳಲ್ಲ.
ಹ್ಮ್
ಅದು ಫೋನ್ ಲೊಕೇಶನ್ ಟ್ರ್ಯಾಪ್ ಮಾಡಲ್ಲ ಇವ್ರು ಯಾರ್ದು. ಫೋನ್ ಲೊಕೇಶನ್ ತಗಂತು ಅಂದ್ರೆ ಅಲ್ಲೇ ಗೊತ್ತಾಗೋದು.
ಹ್ಮ್
ನನ್ನ ಫೋನ್ ಅವ್ರ ಮನೆಗೆ ಹೋದ ತಕ್ಷಣ ಸ್ವಿಚ್ ಆಫ್ ಮಾಡಿದ್ದಾರೆ.
ಹ್ಮ್
3 ದಿವಸ ಆದ್ಮೇಲೆ ಐಬಿಲಿ ಸ್ವಿಚ್ ಆನ್ ಆಗಿದೆ, ಅಲ್ಲೇ ಸಿಗೋದು.
ಹ್ಮ್
ನನ್ನ ಲೊಕೇಶನ್ ನಂದೊಂದು ತೆಗ್ದಿದ್ರೆ ಇವ್ರು ಸತ್ಯ ಸತ್ಯತೆ ಏನಂತ ಗೊತ್ತಾಗೋದು. ಇವ್ರು ಸತ್ಯ ತಿಳ್ಕೊಳ್ಳೋದು ಬೇಕಾಗಿರ್ಲಿಲ್ಲ. ಅವ್ರ ಮನೆಯವ್ರನ್ನ ಮತ್ತೆ PSIನ ಸೇಫ್ ಮಾಡೋದ್ ಬೇಕಾಗಿತ್ತು. ಅದಕ್ಕೆ ಏನ್ ಬೇಕು ಇವ್ರಿಗೂ ಅದನ್ನ ಸಾಕ್ಷಿಗಳನ್ನ ಅವರೇ ಹುಟ್ಟ ಹಾಕೊಂಡ್ ಮಾಡಿದ್ದಾರೆ. ನಿಮ್ಗೊಂದು ಆಡಿಯೋ ರೆಕಾರ್ಡಿಂಗ್ ಬೇಕಾದ್ರೆ ಕೇಳಿರ್ಬೋದು ನೀವು. ಒಬ್ಬ ಸಾಕ್ಷಿ ಅಲ್ಲೇ ಹೇಳ್ತಾನೆ, ಇಲ್ಲ ರೇವಣ್ಣ ಅವ್ರು ಹೇಳಿದ್ರು, ಕಳಿಸ್ತೀನಿ ನಿಮಗೆ, ಕಳಿಸ್ಕೊಡ್ತೀನಿ ನೋಡಿ.
ಹ್ಮ್ ಕಳಿಸಿ ಸರ್, ಆ ರೆಕಾರ್ಡ್ ನ ನಮಗ್ ಕಳಿಸಿ.
ಅವ್ರು ಹೇಳ್ತಾರೆ ನನ್ಗೆ ರೇವಣ್ಣ ಅವ್ರು ಹೇಳಿದ್ರು ಖಾಲಿ ಪೇಪರ್ ಸೈನ್ ಮಾಡ್ಬಾ ಅಂತೇಳಿ, ಅದಕ್ಕೆ ಸೈನ್ ಮಾಡಿ ಬಂದಿದ್ದೀನಿ ನಾನು, ಯಾವ್ದು ಏನು ಗೊತ್ತಿಲ್ಲ ನನಗೆ ಅಂತ ಅವ್ನ್ ಪ್ರೆಸೆಂಟ್ ಸಾಕ್ಷಿ ಹೇಳಿದ್ರೆ ಹೇಳ್ತಾನೆ.
ಹ್ಮ್ ಹ್ಮ್ ಅಂದ್ರೆ ಇಲ್ಲಿ ರಿಪಬ್ಲಿಕ್ ಹಾಸನ ಆಗ್ಬಿಟ್ಟಿದ್ಯಾ ಇದು? ಅವಾಗ ಬಳ್ಳಾರಿ ಇತ್ತಲ್ಲ ಆತರ.
ಹೌದು ಹೌದು ಹೌದು. ಇಲ್ಲಿ ಕರ್ನಾಟಕಕ್ಕೆ ಒಂದ್ ಸರ್ಕಾರ ಆದ್ರೆ ಹಾಸನಕ್ಕೆ ಒಂದ್ ಸರ್ಕಾರ ಆಗ್ಬಿಟ್ಟಿದೆ ಇಲ್ಲಿ.
ಅಂದ್ರೆ ಅಲ್ಲಿ ಯಾವುದೇ ಕಾನೂನು ಅನ್ವಯ ಆಗ್ತಾ ಇಲ್ಲ ಹಾಸನದಲ್ಲಿ.
ಕಾನೂನಿದೆ, ಕಾನೂನು ಜನಸಾಮಾನ್ಯರಿಗೆ ಸಿಗ್ತಾ ಇಲ್ಲ, ಅದು ಉಳಿದವರ ಪಾಲಾಗಿದೆ ಅಷ್ಟೇ.
ಉಸ್ತುವಾರಿ ಸಚಿವರು ರಾಜಣ್ಣ ಇದಾರಲ್ಲ, ರಾಜಣ್ಣ ಅವ್ರ ಗಮನಕ್ಕೆ ತಂದಿದ್ದೀರಾ? ಅವರಿಂದ ಏನಾದ್ರು ಹೆಲ್ಪ್ ಆಯ್ತಾ ನಿಮ್ಗೆ?
ಇಲ್ಲ ಮೇಡಮ್, ನಾನು ಕಾನೂನು ರೀತಿ ಹೋರಾಟ ಮಾಡ್ತಾ ಇದ್ದೆ. ಅವ್ರು ನಾನು ಯಾವ್ದೇ ರಾಜಕಾರಣಿಗಳ ಹತ್ರಕ್ಕೆ ಹೋಗಿಲ್ಲ ನಾನು.
ಹ್ಮ್ ಇವಾಗ ಇಷ್ಟೆಲ್ಲ ಹೇಳಿದಾರಲ್ಲ ಮೀಡಿಯಾದಲ್ಲಿ ಬಂದು, ಮತ್ತೆ ನಿಮ್ಗೇನಾದ್ರು ಥ್ರೆಟ್ ಆಗಬಹುದು ಅನ್ನೋ ಏನೋ ಭಯ ಇದೆಯಾ ನಿಮ್ಗೇನಾದ್ರು?
ಥ್ರೆಟ್ ಮಾಡಕ್ಕೆ ತುಂಬಾ ಮಾಡಿದಾರೆ. ಥ್ರೆಟ್ ಮಾಡೋದಕ್ಕೇನು ಅವ್ರ ಕಡೆ ಬ್ಲಾಕ್ ಮೇಲ್ ಮಾಡದೆ ಎದುರಿಸ್ತಾರೆ, ಎಲ್ಲ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅದಕ್ಕೆಲ್ಲ ಎದುರಂತನೇನಲ್ಲ. ನಾನು ಇಲ್ಲೇ ಹೊಳೆನರಸೀಪುರದಲ್ಲೇ ಹುಟ್ಟಿ ಬೆಳೆದಿರೋದು, ನಾನು ಲೋಕಲ್ಲೇ.
ಹ್ಮ್
ನಾನು ಏನಾದ್ರೂ ಫೇಸ್ ಮಾಡಕ್ಕೆ ರೆಡಿ ಆಗೇ ನಾನು ಮುಂದುವರೆದಿರೋದು. ನಾನು ನನ್ನಿಂದ ಇನ್ನೊಬ್ರಿಗೆ ಈಗ ನನ್ಗಾಗಿದ್ದು ಬೇರೆಯವ್ರಿಗೆ ಆಗ್ಬಾರ್ದು ಅನ್ನೋ ಒಂದು ಇಂಟೆನ್ಷನ್ ನಾನು ಹೊರಟಿದ್ದೀನಿ.
ಹ್ಮ್ ಹಾ
ಬಟ್ ನಾನ್ ಕೇಳೋದು ಇಷ್ಟೇ, ಈಗ ನನ್ಗಾಗಿದೆ ನಾನು ಪ್ರತಿಭಟಿಸ್ತಾ ಇದ್ದೀನಿ, ಎಲ್ಲ ಬೇರೆಯವ್ರಿಗೂ ಆಗಿದೆ, ಇದನ್ನ ಪ್ರತಿಭಟಿಸಿ ತುಂಬಾ ಜನಕ್ಕಾಗಿದೆ, ಇದನ್ನು ಹೇಳಿ ಅಂತ ಕೇಳ್ಕೊತೀನಿ ಜನಗಳಿಗೆ ಅಷ್ಟೇ.
ಈಗ ಭವಾನಿ ರೇವಣ್ಣ ಅವ್ರ ಜೊತೆ ಅವ್ರ ಮಗನೂ ಸಹ ನಿಮ್ ಮೇಲೆ ದೌರ್ಜನ್ಯ ನಡೆಸ್ತಾ ಇದ್ದಾರೆ ಅಂತ ನಿಮ್ಮ ಆರೋಪ.
ಹೌದು
ಯಾವ ರೀತಿ ಅವ್ರದ್ದು ನಿಮ್ ಮೇಲೆ ಇದು ಆರೋಪ, ಇದು ಕಂಪ್ಲೇಂಟ್ಸ್ ಸರ್?
ಮೇಡಮ್, ಅವ್ರ ಮನೇಲಿ ನನಗೆ ಹೊಡಿತಾರೆ ಮೇಡಮ್, ಟಾರ್ಚರ್ ಕೊಡ್ತಾರೆ, ಬ್ಲಾಕ್ ಹೆದರಿಸ್ತಾರೆ.
ಹಾ ಹಾ ಹಾ
ಮನೇಲಿ ಏನು ನೀವು ಬರ್ಕೊಡ್ಲಿಲ್ಲ ಅಂತ ನಿಮ್ಮ ಮನೆಯವ್ರನ್ನೆಲ್ಲ ನಾನು ಊರಿಂದ ಓಡಿಸ್ತೀನಿ, ಸಾಯಿಸ್ತೀನಿ ಅಂತ ಬೆದರಿಕೆ ಹಾಕ್ತಾರೆ.
ಹಾ
ಅವ್ರ ಮೇಡಮ್ ಜೊತೆಲೆ ಇಟ್ಕೊಂಡೇ ಹೇಳ್ತಾರೆ. ಅವ್ರ ಜೊತೆಲಿ PSI, circle inspector ಇಬ್ರು ಅಲ್ಲೇ ಇರ್ತಾರೆ. ಅವ್ರು ನೋಡಿದ್ರು ನೋಡ್ದಂಗ್ ಬಾಗ್ಲ ಹಾಕೊಂಡು ಹೋಗ್ತಾರೆ, ಏನಾರು ಮಾಡ್ಕೊಳ್ಳಿ ಅನ್ನೋ ಮೆಂಟಾಲಿಟಿಲಿ ಅವ್ರು ಹೋಗ್ತಾರೆ.
ಹ್ಮ್. ಈಗ ಕಿಡ್ನಾಪ್ ಮಾಡಿದ್ರು ಅಂತ ಹೇಳಿದ್ರು, ಇಡೀ ಘಟನೆ ನಡೆದಿದ ಸಂದರ್ಭ ದಿನಾಂಕ ಹೇಳಿ ಸರ್.
13ನೇ 12ನೇ ತಾರೀಕು 3ನೇ ತಿಂಗಳು ನೈಟ್ 11:30 11:15 ನನ್ನ ಮನೆಯವ್ರನ್ನ ಕಡವಿನಕೋಟೆ ಗ್ರಾಮದಿಂದ ನಮ್ಮ ಮನೆಯಿಂದ ಕರ್ಕೊಂಡು ಬರ್ತಾರೆ ಅವರು PSI.
ಹ್ಮ್. ನಿಮ್ ಮಿಸಸ್ನ ಲೇಡಿ ಬಂದಿರ್ಲಿಲ್ವಾ ಪೊಲೀಸು?
ಹೌದು, ಅವ್ರಿಗೆ ಸರ್ ಕಂಪ್ಲೇಂಟ್ ಆಗಿಲ್ಲ ಮೇಡಮ್. ಅಲ್ಲಿ ಇನ್ ಲೇಡಿ ಏನಕ್ಕೆ ಬರ್ತಾರೆ? ಅವ್ರು ಬಂದಿರೋದು ಅನ್ಅಫಿಷಿಯಲ್ ಅವರು ಪೊಲೀಸು.
ಅಲ್ಲ, ಅದನ್ನು ಗಂಡಸರನ್ನೇ ಜೊತೆ ಕಳ್ಸ್ಕೊಂಡಿದ್ದಾರೆ. ಹಾ,
ಹೌದು, ಆ ಮನೆ ಕೆಲಸ ಮಾಡೋ ಒಂದು ಹುಡುಗನ್ ಕರ್ಕೊಂಡು ಅವ್ನು PSI ಬಂದಿದ್ದಾರೆ. ಅದು ಪ್ರೈವೇಟ್ ವೆಹಿಕಲ್ ಅಲ್ಲಿ ಬಂದಿದ್ದಾರೆ, ಗೌರ್ಮೆಂಟ್.
ಯಾವುದೇ ಕಂಪ್ಲೇಂಟ್ಸ್ ಇರ್ಲಿಲ್ಲ. ನೀವು ಅವಾಗ ಅಬ್ಜೆಕ್ಷನ್ ಮಾಡ್ಲಿಲ್ವಾ? ಯಾವ್ದು ಕಂಪ್ಲೇಂಟ್ಸ್ ಇಲ್ಲ ಏನಿಲ್ಲ, ಯಾಕೆ ಕರ್ಕೊಂಡು ಹೋಗ್ತಿದ್ದೀರಾ ಅಂತ?
ನಾನ್ ಇರ್ಲಿಲ್ಲ, ನನ್ನ ಅಷ್ಟೊತ್ತಿಗೆ ಅವ್ರ ಮನೆ ಕರ್ಸ್ಕೊಂಡಿದ್ರು ಅವರು.
ಹಾ
ನಾನ್ ಮನೇಲಿ ಇರ್ಲಿಲ್ಲ. ನಾನ್ ಬರಕ್ ಹೇಳಿದ್ನಿ ಬಾ ಅಂತ ಹೇಳಿ ಬರಕ್ ಹೇಳ್ತಾರೆ. ಇವ್ಳು ಒಪ್ಪಲ್ಲ ಇವ್ರು ನಮ್ಮ ಮನೆಯವರು.
ಹ್ಮ್
ಅದಕ್ಕೆ ಬೈದ್ಬಿಟ್ಟು ಕರ್ಕೊಂಡ್ ಬರ್ತಾರೆ. ಇವ್ರು ಬರ್ಲಿಲ್ಲ ಅಂತಾರೆ, ಹೊಡೆದ್ ಎಳ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ.
ಹ್ಮ್
ಇವ್ರ ಮನೆಯವ್ರ ಮನೆ ಮಾಮೂಲಿ ಲೇಡೀಸ್ ಇನ್ನೇನ್ ಏನ್ ಮಾಡ್ತಾರೆ, ಅವ್ರಿಗೇನ್ ಗೊತ್ತಿರಲ್ಲ. ಕರೆದ್ರು ಎದುರಿಸಿದಾರೆ, ಬಂದಿದ್ದಾರೆ ಅವರು.
ಹ್ಮ್.
ಅಲ್ಲಿ ಬಂದ್ಮೇಲೆ ಅವ್ರಿಗೆ ಪ್ರಾಕ್ಟಿಕಲ್ ಅಲ್ಲಿ ಏನಾಗಿದೆ ಅನ್ನೋದು ಇನ್ಸಿಡೆಂಟ್ ಅವ್ರಿಗೆ ಗೊತ್ತಾಗಿದೆ ಅವತ್ತು.
ನಿಮ್ ಮಿಸಸ್ ಅವ್ರ ಮೇಲೂ ಸಹ ಹೊಡೆಯೋದು ಎಲ್ಲ ಮಾಡಿದಾರಾ?
ಹೌದೌದು, ಅವ್ರು 3 ತಿಂಗಳು ಕನ್ಸ್ಯೂಮ್ ಅಂತ ಹೇಳಿದ್ರು ಹೊಡೀತಾರೆ. ಭವಾನಿ ಮೇಡಮ್ ಅವ್ರ ಕಾಲಿಂದ ಒದ್ದು ಅವ್ರಿಗೆ ಹೊಟ್ಟೆ ನೋವು, ಅಲ್ಲೇ ಹೊಟ್ಟೆಗೆ ತುಂಬಾ ಏಟ್ ಬಿದ್ದು ಅಲ್ಲೇ ಅನ್ಕಾನ್ಶಿಯಸ್ ಆಗ್ತಾರೆ ಅವರು.
ಹಾ ಹಾ ಹಾ.
ಅದು ನೋಡ್ಬಿಟ್ಟೆ ನಾನು
ಅದು ಮೆಡಿಕಲ್ ಮಾಡ್ತಿದ್ದೀರಾ ನೀವು ಅದನ್ನೆಲ್ಲ?
ಅದೆಲ್ಲ ಮಾಡಿದೀನಿ. ನಾನು ಕೋರ್ಟಿಗೆ ಸಬ್ಮಿಟ್ ಮಾಡ್ತೀನಿ ಮೇಡಮ್. ಅದು
ಹಾ, ಓಕೆ. ಫೈನಲಿ ಸರ್ಕಾರಕ್ಕೆ ಏನ್ ಹೇಳ ಬಯಸ್ತೀರಾ ಸರ್? ಹೇಳಿ ಸರ್, ಸರ್ಕಾರಕ್ಕೆ ಏನ್ ಒತ್ತಾಯ ಮಾಡ್ತಾ ಇದ್ದೀರಾ ಈಗ?
ಸರ್ಕಾರಕ್ಕೆ ಏನ್ ನನ್ ನ್ಯಾಯ ದೊರಕಿಸ್ಕೊಡಿ, ನನಗೆ ನನ್ನ ಪ್ರಾಪರ್ಟಿ ಕೊಡಿ.
ಹ್ಮ್.
ಇನ್ನೇನ್ ನನ್ನ ಮಗುನಂತೂ ಸಾಯಿಸಿದ್ರು ಇವರು, ಅದನ್ನಂತೂ ಕೊಡಕ್ಕಾಗಲ್ಲ. ಅಟ್ಲೀಸ್ಟ್ ನನ್ನ ಜಮೀನಾದ್ರು ನನಗೆ ಕೊಡಿ, ನಂದು ಆರ ರೈತರ ಕೆಲಸ ಮಾಡ್ಕೊಂಡು ಹೆಂಗೋ ನಮ್ ಜೀವನ ನಾವು ಮಾಡ್ಕೊಂತೀವಿ.
ಈಗ ಪ್ರಾಪರ್ಟಿಲಿ ದುಡಿಯೋಕೆ ಏನು ತೊಂದರೆ ಕೊಡ್ತಾ ಇಲ್ವಾ ನಿಮ್ಗೆ?
ದುಡಿಯೋದಕ್ಕೆ ಇಲ್ಲ ಮೇಡಮ್, ದುಡಿಯೋದಕ್ಕೆ ತೊಂದರೆ ಅಂದ್ರೆ ನಾನು ಬಿಟ್ಕೊಟ್ಟೆ ಇಲ್ಲಲ್ಲ ಮೇಡಮ್ ಅವ್ರಿಗೆ.
ಅವ್ರಿಗಿನ್ನು ನೀವು ಬಿಟ್ಕೊಟ್ಟಿಲ್ಲ.
ನಾನು ಬಿಟ್ಕೊಟ್ಟಿಲ್ಲ. ನಾನು ಕೋರ್ಟಲ್ಲಿ ಕೇಸ್ ಹಾಕಿ ಸ್ಟೇ ಕೊಟ್ಟಿದ್ದೆ. ಹಂಗಾಗಿ ನಾನು ಸ್ಟೇ ಕಾಪಿ ಇಟ್ಕೊಂಡು ನನ್ನ ತೋಟದಲ್ಲಿ ನಾನೇ ಹ್ಯಾಂಡ್ ಓವರ್ ತಗೊಂಡಿದ್ದೀನಿ. ನನ್ನ ತೋಟ ಅವ್ರಿಗೆ ಏನು ಬಿಟ್ಕೊಟ್ಟಿಲ್ಲ. ಬಟ್ ಪ್ರಾಪರ್ಟಿ ಹೆಸರು ಮಾತ್ರ ಅವ್ರ ಹೆಸರು, ಕಿರಣ್ ರೆಡ್ಡಿ ಅನ್ನೋರ ಹೆಸರಿಗೆ ಇದೆ ಅದು.
ಹ್ಮ್. ಇನ್ನೊಂದ್ ಪ್ರಶ್ನೆ ಇಲ್ಲಿ ಸರ್, ಇವರು ರಾಜಕಾರಣಿಗಳು ಎಷ್ಟೊಂದು ಬೇನಾಮಿ ಆಸ್ತಿ ಮಾಡಿರ್ತಾರೆ, ಇವ್ರಿಗೇನಾದ್ರು ಮಾಡ್ಕೊಟ್ಟಿದ್ರಾ ಅಂತ ಪ್ರಶ್ನೆ ಇದು.
ಹೇಳಿ ಮೇಡಮ್. ಇಲ್ಲ, ನಂದು ವಿತ್ ಲೀಗಲ್ ಆಗಿದೆ ಮೇಡಮ್. ಮತ್ತೆ ಇನ್ನೊಂದೇನಂತಂದ್ರೆ ನಾನು ಅದೇ ಹೇಳಿದ್ನಲ್ಲ ಮೇಡಮ್, ಯಾವ್ದು ಇಲ್ಲ ಮೇಡಮ್.
ಎಲ್ಲ ಲೀಗಲ್, ನಿಮ್ಮ ಆಸ್ತಿಗೂ ಅವ್ರಿಗೂ ಏನು ಸಂಬಂಧ ಇಲ್ಲ.
ನಾನು ಅದನ್ನೇ ಹೇಳಿದ್ದು. ನನಗೆ ವರ್ಷಕ್ಕೆ 12 ಲಕ್ಷ ರೂಪಾಯಿ ಬರೀ ನಾನು ಬೆಂಗಳೂರು ಮಟನ್ ಕೊಡ್ತೀನಲ್ಲ, ಅದರಿಂದ ಇದೆ.
ಹ್ಮ್
ಅದು ಬ್ಲಾಕ್ ಮನಿ ಎಲ್ಲ ವಿತ್ ಅಕೌಂಟ್ ಟ್ರಾನ್ಸ್ಫರ್ ನಾವೆಲ್ಲ ಅದು.
ಹ್ಮ್. ಕಿರಣ್ ರೆಡ್ಡಿ ಯಾರು ಸರ್ ಇದು?
ಮತ್ತೆ
ಕಿರಣ್ ರೆಡ್ಡಿ.
ಕಿರಣ್ ರೆಡ್ಡಿ ಅವ್ರ ಬೇನಾಮಿ ಮೇಡಮ್.
ಹಾ
ಈ ಕಾರ್ ಆಕ್ಸಿಡೆಂಟ್ ಆಯ್ತಲ್ಲ ಮೊನ್ನೆ, car owner company, car company ಇದೆಯಲ್ಲ ಆ ಓನರು ಮತ್ತೆ ನಾನು ಪ್ರಾಪರ್ಟಿ ಬರ್ಸ್ಕೊಂಡು ಎರಡು ಓನರ್ ಒಬ್ರೇನೆ.
ಹಾ. ಅಂದ್ರೆ ನಿಮ್ ಪ್ರಾಪರ್ಟಿ ಬರ್ಸ್ಕೊಂಡವ್ರು ಇವ್ರನ್ನ ಕಿರಣ್ ರೆಡ್ಡಿ.
ಹೌದು ಹೌದು.
ಆ ಟೈಮಲ್ಲಿ ನೀವ್ ಯಾಕೆ ಮಾತಾಡ್ಲಿಲ್ಲ ಆ ಕಾರ್ ಇಶ್ಯೂ ಆದಾಗ?
ಕಾರ್ ಇಶ್ಯೂ ಆದಾಗ ನಾನು ಯಾಕೆ ಮಾತಾಡ್ಲಿ ಮೇಡಮ್ ಆ ಕಾರಿನ ಬಗ್ಗೆ?
ಅಲ್ಲ, ನಿಮ್ಗೆ ನಿಮ್ ಮೇಲೆ ದೌರ್ಜನ್ಯ ಇವರೇ ಮಾಡಿದ್ದು ಅಂತ ಹೇಳಿದ್ರೆ.
ಅವಾಗ ಕೇಸ್ ನಡೀತಾ ಇತ್ತು ಮೇಡಮ್ ಅವಾಗಿನ್ನ.
ಹಾ ಹಾ
ಡಿಪಾರ್ಟ್ಮೆಂಟ್ ಎಂಕ್ವೈರಿ ಇನ್ನೂ ಮುಗ್ದಿರ್ಲಿಲ್ಲ. ಈಗ ಹೋದ್ ವೀಕು ಡಿಪಾರ್ಟ್ಮೆಂಟ್ ಎಂಕ್ವೈರಿ ಬಗ್ಗೆ ಹಿಂಬಾರ ಕೊಟ್ಟಿರೋದು ನನಗೆ. ಅವಾಗ್ಲೇ ಇವ್ರು ನನಗೆ ಮೋಸ ಮಾಡಿದ್ರೆ ಅಂತ ಗೊತ್ತಾಗಿ ನಾನು ಇದನ್ನ ಮತ್ತೆ ಮರು ಎಂಕ್ವೈರಿಗೆ ಮತ್ತೆ ಮೇಲ್ಮಟ್ಟಕ್ಕೆ ಎಂಕ್ವೈರಿ ಮಾಡಿ ಅಂತ ಹೇಳ್ಬಿಟ್ಟು ನಾನು ಹೊರಟಿರೋದು.
ಈಗ ನಿಮ್ಗೆ ಸ್ಯಾಲ್ರಿ ಎಲ್ಲ ಸರಿಯಾಗಿ ಕೊಟ್ಟಿದಾರ ಇದುವರೆಗೂ? ನಿಮ್ಮ ಹತ್ರ ಏನ್ ದುಡಿಸ್ಕೊಂಡ್ರಲ್ಲ ಅವರು?
ಕೊಟ್ಟಿದ್ದಾರಾ ಮೇಡಮ್, ಅದ್ರ ಬಗ್ಗೆ ಏನಿಲ್ಲ.
ಈಗ ಸರ್, ನಾವು ನೆಕ್ಸ್ಟ್ ವೀಕ್ ಆ ಕಡೆ ಬಂದಾಗ ನಿಮ್ಮನ್ನ ಭೇಟಿ ಆಗ್ತೀವಿ ಸರ್.
ಬನ್ನಿ ಮೇಡಮ್, ಸಿಗ್ತೀನಿ.
Thank you sir.
Okay, thank you, thank you. Sorry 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 sorry, ಅದು ಸ್ವಿಚ್ ಆಫ್ ಆಗ್ಬಿಡ್ತು, ಚಾರ್ಜ್ ಇಟ್ಟಿಲ್ಲ.
Hello ಹಲೋ,
ಕೇಳಿಸ್ತಾ ಇಲ್ವಾ?
ಕೇಳಿಸ್ತಾ ಇದೆ.
ಅದೇ ಅದು ಸ್ವಿಚ್ ಆಫ್ ಆಗ್ಬಿಡ್ತು, ಚಾರ್ಜ್ ಇಟ್ಟಿಲ್ಲ, ಸಾರಿ.
ಹಾ ಹಾ ಹೇಳ.
ಅದೇ ನೀವು ಗಲಾಟೆಗೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದ ಅದು.
ಹೌದು, ಅದೇನೋ ಇದ್ರಲ್ಲಿ ಗಲಾಟೆ ಆಗಿತ್ತಂತಲ್ಲ ಎಲೆಕ್ಷನ್ ಅಲ್ಲಿ, ಅದು ಸೈನ್ ಹಾಕಿ ಅಂತ ಹೇಳಿದ್ರು, ಸೈನ್ ಹಾಕಿ ಬಂದ.
ಹಾ, ಎಲ್ಲಿ ಒಳ
ನಾವು ಮಾರ್ಗೋಡ್ನಳ್ಳಿ ಸುರೇಶ, ಹಾ
ಹಾ, ಯಾರ್ಯಾರು ಹಾಕಿದ್ರಿ?
ನಾನು ಮಾರ್ಗೋಡ್ನಳ್ಳಿ ಸುರೇಶ, ಮತ್ತ ಆಮೇಲೆ ಇವನ ಹೆಸರೇನು ತಲ್ಕಾಲ್ ರವಿ,
ಹಾ,
ಆಮೇಲೆ ಇನ್ನೊಂದು ಇಬ್ರಿದ್ರು, ಇನ್ನೊಂದ್ ಮೂರ್ ಜನ.
ಎಲ್ಲಿ ಎಲ್ಲಿ ಯಾವ ಸ್ಟೇಷನ್ ಅಲ್ಲಿ ಹಾಕಿದ್ರಿ?
ಅದು ಇದ್ರಲ್ಲಿ ಮೈಸೂರು ರೋಡು.
ಎಲ್ಲಿ? ಓ, ಮೈಸೂರು. ಏನ್ ಬರ್ದಿದ್ರಾ ಇಲ್ಲ ಖಾಲಿ ಪೇಪರ್ಗೆ ಹಾಕಿದ್ರ ಇಲ್ಲ ಬರ್ದಿದ್ರಾ?
ಎಲ್ಲಿ ಅದಕ್ಕ ಖಾಲಿ ಪೇಪರ್.
ಹಾ, ಖಾಲಿ ಪೇಪರ್ ಸೈನ್ ಮಾಡ್ಕೊಟ್ಟು ಬಂದ್ರಾ?
ಹಾ,
ಹ್ಮ್ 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 ಹ್ಮ್. ಅವ್ರು ಏನ್ ಬರ್ತ ಅಲ್ಲ ಕಾರಣ ಓದ್ಬಿಟ್ಟು ಬರಿಬೇಕು, ಸೈನ್ ಮಾಡ್ಬೇಕು ತಾನೆ.
ಯಾಕೆ
ನೀವು ಖಾಲಿ ಪೇಪರ್ಗೆ ಯಾರು ಸೈನ್ ಮಾಡ್ಕೊಟ್ ಬರ್ತಾರಾ?
ಇವ್ರು ರೇವಣ್ಣರ್ ಹಾಕ್ಸಿದ್ರಲ್ಲಪ್ಪ, ಹಾಕೊಡಿ ನನಗ ಅದೇ.
ಹಾ
ಅದಕ್ಕೆ ಹಾಕೋದು ಇದಕ್ಕಂತೆ ಅದು ಗಲಾಟೆ ಆಗಿತ್ತಲ್ಲ, ಗಲಾಟೆಗೆ ಅದೇ ಯಾವ್ದೋ ಪ್ರಜ್ವಲ್ ದರ್ದೇನೋ ಗಲಾಟೆ ಆಗಿತ್ತು, ಅದಕ್ಕೆ ಕಣ ಅಂತ ನಾ ಹಾಕ್ಬಿಟ್ಟು ಬಂದ ನಾವು.
ಹಾ, ಯಾರಂದಿದ್ ನಿಮ್ಗೆ ಅಂತವ ಹಾಕಿ ಅಂತ?
ಇವ್ರು ರೇವಣ್ಣರಯ್ಯ,
ಹಾ ಹಾ ಹಾ,
ರೇವಣ್ಣರಯ್ಯ ಇವನ್ ಪೊಲೀಸು ಇವನಿಲ್ವಾ ಯಾರು
ಯಾರು?
ಪಾಂಡು, ಅವನ್ ಕುಟ್ಟೆ ಫೋನ್ ಮಾಡ್ಸಿದ್ರು.
ಹಾ
ಅವತ್ ನಾನ್ ಮಜಾ ಬಿಸಿಲಿದ್ದೆ.
ಹಾ
ಆದ್ರೆ ಈಗಲ್ಲ, ಅದಾಗ್ಲೇಯ
ಹಾ, ಅದೇ ಈಗ ಒಂದ್ ತಿಂಗಳ 15 ದಿವಸದಲ್ಲಿ ತಿಂಗಳಲ್ಲಿ.
ಒಂದ್ ತಿಂಗಳ ಆಯ್ತೇನಪ್ಪ,
ಹಾ ಹಾ ಹಾ
ತಿಂಗಳಾಯ್ತು ನಮ್ಗೆ ಹಾಕೊಂಡ್. ಇನ್ ಬಾಕಿ ನಮ್ಗೆ ಇದು ಏನು ಗೊತ್ತಲ್ಲ ಅದು.
ಹಾ ಹಾ
ಅದೇನೋ ಇವನಿದ್ದೆ ಯಾರು ಪೊಲೀಸ್ ನನ್ ಕೇಳ್ದೆ ಹಂಗೋರ್ನ.
ಹಾ, ಯಾರಿಗೆ ಕೇಳಿದ್ರೆ ಪೊಲೀಸ್ನವ್ರನ್ನ, ಸಬ್ ಇನ್ಸ್ಪೆಕ್ಟರ್ನ ಇಲ್ಲ PCಗಳ?
ಇಲ್ಲ, ಇವನ್ ಸಬ್ ಇನ್ಸ್ಪೆಕ್ಟರ್ನ ಕೇಳ್ದೆ.
ಯಾರನ್ನ?
ಅದ್ ಯಾರೋ ಅವನ ಹೆಸರು ಇರ್ತಾನ ಅವನಲ್ಲಿ, ಅಲ್ಲಿ ಸಣ್ಣ ಕಾಣಲ್ಲ,
ಅರುಣ್ ಅವರ ವಿನಯ?
ಮೋಸ್ಟ್ಲಿ ವಿನಯ್ ಇರ್ಬೇಕು.
ಅದೇ,
ವಿನಯ್ ಕಪ್ಪು ಅವರಲ್ಲ ಯಾರು
ಹಾ, ಅದೇ ವಿನಯ್ ರೂರಲ್ಲು.
ರೂಲ್ ಅಲ್ಲ ಅವ್ರು ಯಾರು ರೂಲರ್ ಅಂತೆಲ್ಲ ಗೊತ್ತಿಲ್ಲ, ಯಾವ್ದು ಅಂತೆಲ್ಲ ಗೊತ್ತಿಲ್ಲ.
ಹಾ
ಕೇಳಿ ಸರ್, ಇದೇನ್ ಸರ್ ಇದು, ನಾವೇನು ಕೋರ್ಟ್ ಗಿಟ್ ಹೋಗ್ಬೇಕು ಅಂತ.
ಹಾ,
ಏ ಏನು ಇಲ್ಲ ಸರ್ ಅಂತ ಅಂದ್ರು.
ಓ, ಯಾರು ನೀವು ಒಬ್ರೇ ಹೋಗಿದ್ರಾ? ಜೊತೆಲಿ ಯಾರು ಕರ್ಕೊ ಹೋಯ್ತಿಲ್ಲ ನೀವು?
ಯಾರೋ ಅವತ್ತಾ ಅದೇ ಅವನ್ ಇವನ್ ಬಂದದ್ದ,
ಹ್ಞೂ, ಯಾರು?
ಅದೇ ಸರಿನು ಮಾರ್ಗೊಂಡಳ್ಳಿ ಸುರೇಶ ಇದ್ದ.
ಅವರು ಎಲ್ಲ ಖಾಲಿ ಪೇಪರ್ಗೆ ಹಾಕಿದ್ರು.
ಅವ್ರು ಯಾವ್ದಕ್ ಹಾಕಿದ್ರು ಗೊತ್ತಿಲ್ಲ, ನಾವ್ ಹಾಕ್ಬಿಟ್ಟು ಅರ್ಜೆಂಟ್ ನಾ ಬರ್ಬೇಕಾಯ್ತು ಬಂದ್ಬಿಟ್ಟೆ ನಾನು.
ಹಾಂ ಹಾಂ ಹಾಂ,
ಅವ್ರು ಯಾವ್ದಕ್ ಹಾಕಿದ್ರು ಅಂತ ಗೊತ್ತಿಲ್ಲ.
ಸರಿ ಅಣ್ಣ, ಬೆಳಗ್ಗೆ ಸಿಗ್ತೀನಿ ಬಿಡಿ, ಅಲ್ಲೇ ಬರ್ತೀನಿ.
ಹಾ ಸರಿ.
ಸರಿ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.